Hi friends, welcome to Rajini updates. ನಾನು ರಜನಿ. ಈ ದೇವಸ್ಥಾನಕ್ಕೆ ಬಂದರೆ ನಾವು ಯಾವಾಗ ಸಾಯ್ತೀವಿ ಅನ್ನೋದು ಗೊತ್ತಾಗುತ್ತೆ. ಏನು ಆಶ್ಚರ್ಯ ಅಲ್ವಾ? ಹೌದು, ಕಾಶಿಯಿಂದ part 4 ವಿಡಿಯೋ. ಸದ್ಯಕ್ಕೆ ನಾವು ಇವಾಗ ಸಿದ್ದೇಶ್ವರಿ ದೇವಿ ದೇವಸ್ಥಾನದಲ್ಲಿದ್ದೀವಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಚಂದ್ರಕೂಪ್ ಅಂದರೆ ಚಂದ್ರಬಾವಿ ಅಂತ. ಅಲ್ಲಿ ನೀವು ಬಗ್ಗಿ ನೋಡಿದಾಗ ನಿಮ್ಮ ಪ್ರತಿಬಿಂಬ ಕಾಣಿಸ್ಲಿಲ್ಲ ಅಂದರೆ 6 ತಿಂಗಳೊಳಗಡೆ ನೀವು ಸತ್ತು ಹೋಗ್ತೀರಾ ಅಂತ. ಈ ಬಾವಿನ ಸೃಷ್ಟಿ ಮಾಡಿದ್ದು ಖುದ್ದು ಚಂದ್ರದೇವರೇ. ಯಾಕೆ ಅಂತಂದರೆ ಭೂಮಿ ಮೇಲೆ ಇನ್ನೂ ಗಂಗೆ ಬಂದಿರಲಿಲ್ಲ. ಆ ಟೈಮಲ್ಲಿ ಪ್ರತಿನಿತ್ಯ ಶಿವನಿಗೆ ಜಲಾಭಿಷೇಕ ಮಾಡಲಿಕ್ಕೆ ಇದನ್ನು ಸೃಷ್ಟಿ ಮಾಡ್ತಾರೆ. 1 ವರ್ಷಗಳ ಕಾಲ ತಪಸ್ಸು ಮಾಡಿದ ಮೇಲೆ ಶಿವ ಪ್ರತ್ಯಕ್ಷ ಆದಮೇಲೆ ಅತೀಂದ್ರಿಯ ಗುಣಗಳನ್ನು ಈ ಬಾವಿಗೆ ನೀಡಿ ಆಶೀರ್ವಾದ ಮಾಡ್ತಾರೆ. ಇಲ್ಲಿರೋ ಚಂದ್ರೇಶ್ವರಿ ದೇವತೆ ಸ್ವಯಂಭೂ. ಅದೇ ರೀತಿ ಕೆಳಗಡೆ ಶಿವಲಿಂಗಗಳಿದೆ, ಅದು ಕೂಡ ಸ್ವಯಂಭೂ. ಇನ್ನೊಂದು ಶಿವಲಿಂಗ ಇದೆ, ಅದನ್ನು ಖುದ್ದು ಚಂದ್ರದೇವನೇ ಪ್ರತಿಷ್ಠಾಪನೆ ಮಾಡ್ತಾರೆ. ಅದಕ್ಕಾಗಿ ಅದರ ಹೆಸರು ಚಂದ್ರೇಶ್ವರ ಅಂತ ಬಂತು. ಈಗ ನಾನು ಕೂತಿರೋ ಜಾಗ ಬಂದು ತುಂಬ ಪವರ್ಫುಲ್ ಆದಂತಹ ಜಾಗ. ಇದೇ ಜಾಗದಲ್ಲಿ ಎಷ್ಟೊಂದು ಋಷಿಮುನಿಗಳು ತಪಸ್ಸು ಮಾಡಿದ್ದಾರೆ, ಸಿದ್ಧರು ಸಿದ್ಧಿಯನ್ನ ಪಡ್ಕೊಂಡಿದ್ದಾರೆ. ನೀವು ಕೂಡ 1 ಗಂಟೆ ಕೂತ್ಕೊಂಡು ಮೆಡಿಟೇಷನ್ ಮಾಡಿದ್ರೆ ಅಲ್ಲಿರೋ ವೈಬ್ರೇಷನ್ನ ಫೀಲ್ ಮಾಡ್ಬೋದು. ಈ ದೇವಸ್ಥಾನದ ಒಳಗಡೆ ಇರೋ ಎಲ್ಲ ಶಿವಲಿಂಗಗಳಿಗೂ ಕೂಡ ಈ ಬಾವಿಯಲ್ಲಿರೋ ನೀರಿನಿಂದನೇ ಅಭಿಷೇಕ ಮಾಡುವಂತಹದ್ದು. ಆಮೇಲೆ ಇದನ್ನ ಕುಡಿಬೋದು, ನಾವು ಕೂಡ ಕುಡಿದ್ವಿ.
ऊपर वाला ये जो दोनों है, इस पर और इस पर व्हाट्सएप है, नीचे पर नहीं।
ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ನಂಬರ್ಗೆ ಫೋನ್ ಮಾಡಿ ನೀವು ಕೇಳ್ಬೋದು. ಈ ದೇವಸ್ಥಾನದ ಪಕ್ಕದಲ್ಲಿ ತುಂಬಾ ದೇವಸ್ಥಾನಗಳಿದೆ. ತಾಯಿದು ಪೀತಾಂಬರಿ ದೇವಿ ದೇವಸ್ಥಾನ, ವಿಂಧ್ಯವಾಸಿನಿ ಮಾತಾ ದೇವಸ್ಥಾನ, ಶಾರದಾ ಮಾತಾ ದೇವಿ ದೇವಸ್ಥಾನ, ಸಂಕಟ ಮಂದಿರ, ವೈಕುಂಠೇಶ್ವರ ಮಂದಿರ, ವಶಿಷ್ಠಲಿಂಗ ದೇವಸ್ಥಾನ, ತಾಯಿ ಗಂಗೆ ದೇವಸ್ಥಾನ, ಗುರು ಬೃಹಸ್ಪತಿ ದೇವಸ್ಥಾನ, ವಸುಕೇಶ್ವರ ದೇವಸ್ಥಾನ, ಆತ್ಮವೀರೇಶ್ವರ ದೇವಸ್ಥಾನದ ದರ್ಶನ ಮಾಡ್ಕೊಂಡಾದ್ಮೇಲೆ ಘಾಟ್ ಹತ್ರ ಬನ್ನಿ. ಇಲ್ಲಿ ಪಂಚಗಂಗಾ ಘಾಟ್ ಇದೆ. ಇಲ್ಲಿ 5 ನದಿಗಳ ನೀರು ಒಂದೇ ಕಡೆ ಸೇರುತ್ತೆ. ಅಲ್ಲಿಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದಕ್ಕೆ ಹೋಗೋಕ್ಕಿಂತ ಮುಂಚೆ ಪಂಚಭೂತೇಶ್ವರ ಶಿವಲಿಂಗ ಸಿಗುತ್ತೆ, ಅದ್ರದ್ದು ದರ್ಶನ ಮಾಡ್ಕೊಳ್ಳಿ. ಅಲ್ಲಿಂದ ಮುಂದಕ್ಕೆ ಬಂದ್ರೆ ಪಂಚಗಂಗಾ ಘಾಟ್ ಸಿಕ್ಕತ್ತೆ. ಇಲ್ಲಿ ಸ್ನಾನ ಮಾಡಿದ್ರೆ ನಿಮ್ಮ ಪಾಪ ತೊಳೆದು ಮೋಕ್ಷ ಸಿಗುತ್ತೆ ಅಂತ ಹೇಳ್ತಾರೆ. ಯಾಕೆ ಅಂದ್ರೆ 5 ಪವಿತ್ರ ನದಿಗಳ ಸಂಗಮ ಇಲ್ಲಿದೆ. ಗಂಗಾ, ಸರಸ್ವತಿ, ಧೂಪಪಾಪ, ಯಮುನಾ ಮತ್ತೆ ಕಿರಣ. ಅಲ್ಲಿಂದ ಮುಂದಕ್ಕೆ ಬಂದ್ರೆ ಸತ್ಯಮೇಶ್ವರ ಮಹಾದೇವ್ ಮಂದಿರ, ಬದ್ರಿನಾರಾಯಣ, ಬಿಂದು ಮಾಧವ ದೇವಸ್ಥಾನ ಇರುತ್ತೆ, ಅದರದ್ದು ದರ್ಶನ ಮಾಡ್ಕೊಳ್ಳಿ. ಕಾಶಿ ವಿಶ್ವನಾಥ ದೇವಸ್ಥಾನದ ಹತ್ರದಲ್ಲಿ ಪಿತಾಮಹೇಶ್ವರ ಅಂತ ದೇವಸ್ಥಾನ ಇದೆ. ಇದು 30 ಅಡಿಗಿಂತ ಹೆಚ್ಚು ಆಳದಲ್ಲಿದೆ. ಒಬ್ಬ ಭಕ್ತ ಪಿತಾಮಹೇಶ್ವರನ ಪೂಜೆ ಮಾಡಿದ್ರೆ ಅವನು ತನ್ನ ಪೂರ್ವಜರ 21 ತಲೆಮಾರುಗಳಿಗೆ ಮುಕ್ತಿಯನ್ನ ನೀಡ್ತಾನಂತೆ. ಈ ಸ್ವಯಂಭೂಲಿಂಗದ ದರ್ಶನ ಮಾಡಬೇಕು ಅಂದ್ರೆ ಶಿವರಾತ್ರಿವರೆಗೆ ಕಾಯಬೇಕು, ಬೇರೆ ದಿನ ಓಪನ್ ಇರೋದಿಲ್ಲ.
ಆದರೆ ಪಕ್ಕದಲ್ಲಿ ಕೆಳಗಡೆ ಇನ್ನೊಂದು ಶಿವಲಿಂಗ ಇದೆ. ಅಲ್ಲಿದ್ದಿದ್ದ ಅಜ್ಜಿ ಏನು ಹೇಳ್ತು ಅಂದರೆ ಪಿತಾಮಹೇಶ್ವರನ ತಂದೆ ಅಂತ ಹೇಳಿದ್ರು. ಅದರದ್ದು ದರ್ಶನ ಮಾಡ್ಕೊಂಡ್ವಿ. ಅಲ್ಲಿಂದ ಮುಂದಕ್ಕೆ ಬಂದರೆ ದೊಡ್ಡ ಶಿವಲಿಂಗ ಆಯಿತು. ಏನಪ್ಪ ಇದು ಅಂತ ನೋಡಿದ್ರೆ ಸತ್ಯ ಹರಿಶ್ಚಂದ್ರನೇ ಖುದ್ದು ಪ್ರತಿಷ್ಠಾಪಿಸಿರುವಂತಹ ಶಿವಲಿಂಗ ಇದು. ಅದಕ್ಕೆ ಹರಿಶ್ಚಂದ್ರೇಶ್ವರ ಅಂತ ಹೆಸರಿಟ್ಟಿದ್ದಾರೆ. ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಬಂದ್ರೆ ಪಶುಪತೇಶ್ವರ ದೇವಸ್ಥಾನ ಸಿಕ್ಕತ್ತೆ. ಅಲ್ಲೂ ಕೂಡ ಶಿವನ ದರ್ಶನ ಮಾಡ್ಕೊಂಡ್ವಿ. ಇಲ್ಲಿಂದ ಸ್ವಲ್ಪ ಕಿಲೋಮೀಟರ್ ನಡ್ಕೊಂಡು ಹೋದ್ರೆ ಧೂಮಾವತಿ ಟೆಂಪಲ್ ಸಿಕ್ಕತ್ತೆ. ನಿಮ್ಮ ಜೀವನದಲ್ಲಿ ಏನಾದರೂ ತುಂಬ ನೆಗೆಟಿವಿಟಿ ಇದ್ದರೆ, ಹಣಕಾಸಿನ ಸಮಸ್ಯೆ ಅಥವಾ ಆರೋಗ್ಯ ಸಮಸ್ಯೆ ಅಥವಾ ಕೋರ್ಟ್ ಕೇಸು ಅಥವಾ ಜಾಸ್ತಿ ಎನಿಮೀಸ್ ಅಂತ ಇದ್ದರೆ, ಧೂಮಾವತಿ ಗಾಯತ್ರಿ ಮಂತ್ರವನ್ನು ಪಠಿಸೋದ್ರಿಂದ, ಈಕೆ ದರ್ಶನದಿಂದ, ಈಕೆ ಪೂಜೆ ಮಾಡೋದ್ರಿಂದ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕತ್ತಂತೆ. ಪುರಾಣದ ಕತೆ ಹೇಳೋದಾದರೆ, ಹಿಮಾಲಯದಲ್ಲಿ ಶಿವನೊಂದಿಗೆ ಸತಿ ದೇವರು ವಾಸ ಮಾಡ್ತಾ ಇರ್ತಾರೆ. ಆಗ ಅವ್ರಿಗೆ ತುಂಬ ಹಸಿವಾಗುತ್ತೆ. ಆಗ ನಿಜವಾಗ್ಲೂ ಶಿವನನ್ನೇ ಆಕೆ ನುಂಗ್ತಾಳಂತೆ. ಆಮೇಲೆ ಶಿವಂದು ಮೂರನೇ ಕಣ್ಣು ಓಪನ್ ಆಗತ್ತಂತೆ. ಒಳಗಡೆಯಿಂದ ಬೆಂಕಿ ಹೊಗೆ ಬರಕ್ಕೆ ಸ್ಟಾರ್ಟ್ ಆಗತ್ತಂತೆ. ಅದಕ್ಕೋಸ್ಕರ ಧೂಮಾವತಿ ಅನ್ನೋ ಹೆಸರು ಬಂತು ಅಂತ ಹೇಳ್ತಾರೆ. ಕಾಶಿಗೆ ಹೋದಾಗ ನೀವು ಕೂಡ ಇಲ್ಲೆಲ್ಲ ವಿಸಿಟ್ ಮಾಡಿ ಆಯಿತಾ. ಒಂದೇ ದಿನದಲ್ಲಿ ಇಷ್ಟು ದೇವಸ್ಥಾನವನ್ನು ಸುತ್ತಬೋದು. ನಾಳೆ ಮತ್ತಷ್ಟು ದೇವಸ್ಥಾನಗಳನ್ನ ಕಾಶಿಲಿ ಪರಿಚಯ ಮಾಡಿಸ್ತೀನಿ. ಇದಿಷ್ಟ ಆಗಿರೋ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.